ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮಕ್ಕಳು ತುಂಬ ಹಠ ಮಾಡ್ತಾರಾ? ನೀವು ಹೇಳಿದ ಮಾತು ಕೇಳಲ್ವಾ? ಇಲ್ಲಿ ಸ್ವಲ್ಪ ಸಲಹೆಗಳಿದೆ ನೋಡಿ. ನಿಮ್ಮ ಮಕ್ಕಳ ನ್ಯೂನತೆಗಳನ್ನು ಎಲ್ಲರ ಮುಂದೆ ಹೇಳಿ ಅವರಿಗೆ ಅವಮಾನ ಮಾಡಬೇಡಿ. ನಿಮ್ಮ ಮಕ್ಕಳು ಕೇಳಿದ್ದನ್ನೆಲ್ಲ ಕೊಡಿಸಬೇಡಿ. ಅವ್ರೇನು ಕೇಳ್ತಾರೆ ಅದನ್ನೆಲ್ಲ ಕೊಡಿಸೋ ಅವಶ್ಯಕತೆ ಇರೋದಿಲ್ಲ. ಯಾವ್ದು ಅವಶ್ಯಕತೆ ಇರ್ತೈತೆ ಅದನ್ನು ಮಾತ್ರ ಕೊಡಿಸಿ. ಮಕ್ಕಳು ಮಾಡುವ ತುಂಟಾಟ ಮತ್ತು ಹಠನ ಬೇರೆಯವ್ರ ಮುಂದೆ ಹೆಚ್ಚು ಹೇಳಬೇಡಿ. ಹೇಳೋದ್ರಿಂದ ಅವರಿಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಓದೋಕ್ಕೆ ಹೇಳಿ ನೀವು ಟಿವಿ ನೋಡ್ಕೊತ ಕುತ್ಕೋಬೇಡ್ರಿ. ಮಕ್ಕಳಿಗೆ ಕಷ್ಟ ಅನ್ನಿಸುವ ಸಬ್ಜೆಕ್ಟ್ಗಳನ್ನ ಫಸ್ಟ್ ಓದೋದಕ್ಕೆ ನೀವು ಪ್ರಿಫರೆನ್ಸ್ ಕೊಡಿ. ಆಮೇಲೆ ಈಸಿ ಇರೋ ಸಬ್ಜೆಕ್ಟನ್ನು ಓದೋಕ್ಕೆ ಹೇಳಿ. ಮಕ್ಕಳಿಗೆ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಗಣ್ಯ ವ್ಯಕ್ತಿಗಳ ಚರಿತ್ರೆಯನ್ನು ಹೇಳಿ ನೀವು ಓದೋಕ್ಕೆ ಪ್ರೋತ್ಸಾಹ ಕೊಡಿ.